Hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ಇವತ್ತಿನ ಮಾರ್ನಿಂಗ್ ವ್ಲಾಗ್ನ ನೋಡ್ರಿ, ನಮ್ಮ ತವ್ರ ಮನ್ಯಾಗ ಸ್ಟಾರ್ಟ್ ಮಾಡಕಂತೀನಿ. ಸೊ ಮೊದಲು ನನ್ನ ಬ್ಯೂಟಿಫುಲ್ ವ್ಯೂವರ್ಸ್ಗೆ ಗುಡ್ ಮಾರ್ನಿಂಗ್. ಸೊ ಇವತ್ತಿನ ವ್ಲಾಗ್ ಹೆಂಗೆ ಹೋಗುತ್ತಾ ಏನೋ ಅಂತ ಹೇಳಿ ನೋಡೋಣಂತ. ಸೊ ನೋಡ್ತಾ ಇರ್ಬೋದು, ನಮ್ಮ ಅವ್ವ ಅಷ್ಟು ಮಾಳಿಗಿನ ತುಂಬಿಸ್ಬಿಟ್ಟಾಳಮ್ಮ. ನೋಡ್ರಿ, ಕೊಬ್ಬರಿ ಹರ್ವಾಕ್ಯಾಳ, ಗೋಧಿ ಹರ್ವಾಕ್ಯಾಳ, ಮತ್ತು ಅಲ್ಲೊಂದಿಷ್ಟು ಕಡ್ಲಿ ಬೇಳೆ ಹರ್ವಾಕ್ಯಾಳ, ಇಲ್ಲೊಂದಿಷ್ಟು ಎಳ್ಳು ಹಾಕ್ಯಾಳ ಇಲ್ಲಿ ಬುಟ್ಟ್ಯಾಗ. ಮತ್ತು ಮೆಣಸಿನ್ಕಾಯಿ, ಗೊಂಜಾಳ, ಹೆಸರು ಕಾಳು, ಹಾಗೆ ಮಡಕೆ ಕಾಳು, ಇಲ್ಲಿ ಕೊಬ್ಬರಿ ನೋಡ್ರಿ. ಅಷ್ಟು ಮಾಳ್ಗಿನ ತುಂಬಿಸಿಟ್ಟ. ಮಾಳ್ಗಿನಾಗ ಬಂದ್ರ ಅಷ್ಟು ಒಟ್ಟು ಕಾಳು ಕಡಿನ ಅದಾವು. ಹೊರಗಡೆ ವೆದರ್ ಅಂತೂ ಚಿಲ್ಲಾಗೈತಿ. ಇಷ್ಟೊತ್ತರೆಗೂ ಭಾಳ ಅಂದ್ರ ಥಂಡಿ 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 ಇತ್ತು. ಇಷ್ಟೊತ್ತ ತಲೆ ಕಟ್ಕೊಂಡಿದ್ದೆ, ಸಿಕ್ಕಾಪಟ್ಟೆ ಥಂಡಿ ಐತಿ. ಬೆಳಗಾದಾಗ ಅಷ್ಟು ಇಷ್ಟು ಥಂಡಿ ಇಲ್ಲ, ಆದ್ರೆ ಇಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಥಂಡಿ ಐತಿ ಫ್ರೆಂಡ್ಸ್. ಹೊರಗೆ ಬರಕ್ಕಾಗಲಿಲ್ಲ. ಬೆಳಗ್ಗೆ ಹೇಳ್ತೀನಿ, ತಣ್ಣಗ ಹವಾ ಬರಕತೈತಿ ಒಳಗ. ಇನ್ನು ಹೊರಗ ಇನ್ನು ಎಷ್ಟು ಥಂಡಿ ಇರ್ಬೋದು ಅಂತ ನೋಡ್ರ, ಸ್ವೆಟ್ರು ಮತ್ತ ತಲೆ ಕಟ್ಕೊಂಡು ಕಟ್ಕೊಳಾರ್ದ ಹೋಗಕ್ಕಂತೂ ಆಗ ಆಗಂಗಿಲ್ಲ. ಸೊ ಆ ಪರಿ ಥಂಡಿ ಐತಿ. ಹೊರಗೆ ಹೋದ್ರ ಸ್ವೆಟ್ರು ಮತ್ತ ತಲೆ ಕಟ್ಕೊಂಡು ಹೋಗಬೇಕು. ಸೊ ಆ ಪರಿ ಥಂಡಿ ಐತಿ ನೋಡ್ರಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಥಂಡಿ ಕಡಿಮೆ ಆಗೈತಿ, ಚಿಲ್ಲಾಗೈತಿ ವೆದರ್. ಸೊ ನೋಡ್ತಿರ್ಬೋದು ಹೊಗೆ ಮಂಜು ಎಲ್ಲ ಹೆಂಗ್ ಬಿದ್ದೈತಿ ಅಂತೇಳಿ, ಚೆನ್ನಾಗೈತಿ. ಇವಾಗ ತಡ್ರಿ, ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ. ಸೊ ನೋಡ್ರಿ ಹೆಂಗೈತಿ ವೆದರ್ ಅಂತೇಳಿ. ಮಾರ್ನಿಂಗ್ ವ್ಯೂ ಇದು ಹಿಂಗತೆ ಇರ್ತೈತಿ. ನೀರ್ನು ಬಂದಿದಾವೆ ಆಕ್ಚುಲಿ. ಈಗ ತಂಗಿ ನೀರ್ ಹಿಡಿತಾಳ, ನಾನು ಹೋಗಿ ಈಗ ಚಪಾತಿ ಮಾಡಬೇಕು. ನಮ್ಮವ್ವ ಹೊಲಕ್ಕೆ ಹೋಗಿದ್ದಾಳ ಫ್ರೆಂಡ್ಸ್. ನೋಡ್ರಿ ಮಾಳ್ಗಿ ಯಾಪರಿ ತುಂಬಿಸ್ಬಿಟ್ಟಾಳ ನಮ್ಮವ್ವ ಅಂತೇಳಿ. ಬರ್ರಿ ತಳಗ್ ಹೋಗೋಣಂತ. ಅರುಣ್ ಇನ್ನೂ ಮಲ್ಕೊಂಡಿದ್ದಾನ. ಸೊ ಅವನಿನ್ನೂ ಎಬ್ಸಿಲ್ಲ ನಾವು. ಮತ್ತು ಅವ ಎದ್ನಂದ್ರ ಬರೀ ಎಲ್ಲಿ ಹೋದ ಏನ್ ಮಾಡ್ದ ಅಂತ ಅವ್ನು ನೋಡ್ಕೊಂತಾನ ಕುಂದ್ರೋದಾಗತ್ತ. ಸೊ ಬಡ ಬಡ ಅಡಿಗೆ ಮಾಡ್ಕೊಂಡು ಹೋಗ್ಬೇಕು ತಂಗಿ Kalla kubusa ಮಾಡಾಕ. ಸೊ ಇವತ್ತಿನ ವ್ಲಾಗ್ ಹೆಂಗ ಹೋಗುತ್ತೇನಂತ ನೋಡೋಣ ಅಂತ. ಸೊ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಬಿಡೋಣ ಅಂಥೇಳಿ ಟೆರೆಸ್ ಮ್ಯಾಗ ಹೋಗಿ ಸ್ಟಾರ್ಟ್ ಮಾಡ್ಕೊಂಡ್ ಬಂದೆ. ಮನೆ ಒಳಗೆ ನೋಡ್ರಿ ಬರೀ ಕತ್ಲು ಕತ್ಲು. ಸೊ ಹಂಗಾಗಿ ಮನೆ ಒಳಗೆ ಸ್ಟಾರ್ಟ್ ಮಾಡಲಿಲ್ಲ ವ್ಲಾಗ್ನ. ಈಗ ತಮ್ಮನೂ ಬಂದಿದ್ದಾನ, ದೊಡ್ಡ ತಮ್ಮ ಸ್ನಾನಕ್ಕೆ ಹೋಗಿದ್ದಾನ. ನೋಡ್ರಿ ತಂಗಿ ಚಪಾತಿ ಮಾಡಾಕತ್ತಾಳ.
Hi,
hi, good morning ಹೇಳಿ ನಮ್ಮ ವ್ಯೂವರ್ಸ್ಗೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಈಗ ಇಷ್ಟೊತ್ತನ ಒಂದ್ ಸ್ವಲ್ಪ ಚಪಾತಿ ಅವ್ವ ಮಾಡಿ ಹೋಗಿದ್ದಾಳ, ಇನ್ನು ಸ್ವಲ್ಪ ಸ್ವಲ್ಪ ಚಪಾತಿ ತಂಗಿ ಮಾಡಿದಾಳ. ಇವಾಗ ಇನ್ನು ಇನ್ನು ಸ್ವಲ್ಪ ಚಪಾತಿ ನಾ ಮಾಡ್ತೀನಿ. ಮತ್ತಿನ್ನು ಪಲ್ಯ ಮಾಡಬೇಕು. ಆಮೇಲೆ ಇದೇನು ಬಾನ ಮಾಡಿದಾಳ, ಬಾನ ಮಾಡೋದು ಆಗೈತಿ. ಮತ್ತು ಇದಿಷ್ಟು ಚಪಾತಿ ಮಾಡಿದ್ರ ಚಪಾತಿ ಮಾಡೋದನ್ನ ಆಗ್ತೈತಿ. ಹೆಂಗ್ ಮಸಕ್ ಮಸಕ್ ಬರಕತೈತಿ ಅವ್ವ, ವಿಡಿಯೋ ಕ್ಲಿಯರ್ನ ಬರೋವಲ್ದು. ಹ್ಮ್ ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ.
ಸೊ ಒಂದ್ ಸ್ವಲ್ಪ ಚಪಾತಿ ಅವ್ವ ಮಾಡಿದಾಳ, ಸ್ವಲ್ಪ ಚಪಾತಿ ತಂಗಿ ಮಾಡಿದಾಳ. ಈಗ ಒಂದ್ ಸ್ವಲ್ಪ ಚಪಾತಿ ನಾ ಮಾಡ್ತೀನಿ. ಇನ್ನು ಪಲ್ಯ ಅದು ಮಾಡಬೇಕು, ಎರಡು ಥರ ಪಲ್ಯ. ಇಲ್ಲಿ ಕಾಳು ತೋರಿಸಿದ್ನೆಲ್ಲ ನೆನೆಹಾಕಿಟ್ಟಿದ್ದು, ಅವ್ವ ಕಟ್ಟಿಟ್ಟಿದಾಳ, ತಡ್ರಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಅರ್ಬೆ ಕಟ್ಟಿಟ್ಟಾಳ, ಆದ್ರ ಮೊಳಕಿನ ಬಂದಿಲ್ಲ ಇವು. ನಾ ಹೇಳ್ದಂಗ ನಿನ್ನಿಲ್ಲ ಮೊನ್ನೆ ರಾತ್ರಿ ನೆನೆಸಿಟ್ಟು ಮುಂಜಾನೆ ನೀರು ಬಸದಿದ್ರೆ ಅಷ್ಟೊತ್ತಿ ಮಳಿಗೆ ಬಂದಿರ್ತಿದ್ವು. ಬಟ್ ಏನ್ ಮಾಡೋದು, ಬಂದಿಲ್ಲ. ಇವನ್ನ ಈಗ ಒಗ್ಗರಣೆ ಹಾಕೊಂಡು ತಗೊಂಡ್ ಹೋಗೋದು.
ಅರವಿಂದ್ ಇನ್ನ ಇದ್ದಿಲ್ಲ.
ಹಾ, ಅರುಣ್ ಇನ್ನ ಎದ್ದಿಲ್ಲ ನೋಡ್ರಿ.
ಅರವಿಂದ್
ಇಷ್ಟು ಚಪಾತಿ ಮಾಡೋದಾಗೈತಿ ಈಗ, ಮೆತ್ತಗದ ಚಪಾತಿ. ನೋಡಿ ನೀರು ಹಿಡಿ ಹೋಗಿ, ನಾ ಮಾಡ್ತೀನಿ.
ಮಾಡ್ತಿ?
ಹ್ಮ್ ಬ್ಯಾಡನ ಮಾಡ್ಲೇನ ಬೇಡ ಬಿಡು ಹಂಗಾದ್ರ, ಜಳಕ ಮಾಡಿ ಬಂದ್ಬಿಡ್ತೀನಿ ಹಂಗಾದ್ರ.
ನೀ ಮಾಡ್ ನೀ ಮಾಡ್ತಿ? ಜಳಕ ಮಾಡ್ಬಾ.
ನಡಿಯೋ ಮತ್ ನೀರ್ ಎಷ್ಟೊತ್ತನ ಇರ್ತಾವ, ನೀರ್ ಹಿಡಿ ಹೋಗ್ ಮತ್ತ. ಆ ಪಲ್ಯ ಮಾಡಕ್ ಬೋಗಣಿ ಇರೋ ಕೂಡ ಎದ್ರಾಗ ಮಾಡ್ಬೇಕು, ಒಗ್ಗರಣೆ ಹಾಕ್ಬಿಡ್ತೀನಿ.
ನಾವು ಹೋಗ್ಬಿಡ್ತದೆ.
ಅವ್ವ ಹೊಲಕ್ ಹೋಗಿದಾಳ, ಏನ್ ಹಿಂಡ್ಕೊಬರಕ್ ಹೋಗ್ಯಾಳಲ್ಲ,
ನೀನು ಕುಂದ್ರ.
ಆಕಳ ಹಿಂಡ್ಕೊಂಬರಕ್ ಹೋಗ್ಯಾಳ ಫ್ರೆಂಡ್ಸ್ ಅವ್ವ, ಅವೆಲ್ಲ ಹೋಗಿದ್ದಾಳ. ಇಲ್ಲಿ ನೋಡ್ರಿ ಬಾನ ಮಾಡ್ಯಾಳ. ನಿನ್ನೆ ಅಕ್ಕಿ ಹಸ ಮಾಡಿ ಮೊಸರು ಹಾಕಿ ಅಕ್ಕಿ ನೆನ್ಸಿಟ್ಟಿದ್ಲು. ಸೊ ಮುಂಜಾನೆ ಎದ್ದು ಕುದಿಸಿದಾಳ ನೋಡ್ರಿ. ಏನೇನ ಹಾಕ್ಯಾಳೇನೋ ಏನೋ ಗೊತ್ತಿಲ್ಲ, ಜೀರಿಗೆ ಅಂಕರ್ ಹಾಕಿದ್ದಂಗ ಅದಾಳ, ಜೀರಿಗೆ ಜೀರಿಗೆ ಕಾಣಕತ್ತ ನೋಡ್ರಿ. ಬಾನ ಮಾಡೋದಾಗೈತಿ. ಹ್ಮ್ ಬಾನದ ಗುಂಡಿಗೆ ಪೂಜೆ ಮಾಡಿ ಬತ್ತಿ ಹಚ್ಚಿ ಮಾಡಿದ್ದಂಗದ ಕಾಣವಲ್ದು ಇವತ್ತಿ ನೋಡಿ.
ಇನ್ನೂ ಹಚ್ಚಿಲ್ಲ. ಇಲ್ಲ, ಇವತ್ತು ಯಾವಾಗ ನಾವು
ಹ್ಮ್ ಬಾ ಬಾ ನೀರಿಡು ಹೋಗು.
ಇನ್ನ ಬರೋವಳ ನಾವು ನಾವು ಇನ್ನ ಬರೋವಳ.
ಹ್ಮ್ ಬರ್ತಾವ ಬಾ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಮಸ್ತ್ ಮಸ್ತ್ ವ್ಲಾಗ್ಸ್ ಬರುವದವು. ಸೊ ನಿಮ್ಮೆಲ್ಲರಿಗೂ ಈ ವ್ಲಾಗ್ಸ್ ಖಂಡಿತ ಇಷ್ಟ ಆಗ್ತೈತಿ ಅಂತ ಹೇಳಿ ಅನ್ಕೊಂಡೇನಿ. ಡೈಲಿ ಒಂದೇ ಥರ ವ್ಲಾಗ್ ನೋಡಿ ನೋಡಿ ನಿಮಗೂ ಬೋರ್ ಆಗಿರುತ್ತಲ್ಲ, ಒಂದ್ ರೀತಿ ಡಿಫ್ರೆಂಟ್ ವ್ಲಾಗ್ಸ್ ಬರ್ತಾವು. ಸೊ ಮಿಸ್ ಮಾಡ್ಕೋಬೇಡ್ರಿ. ವ್ಲಾಗ್ ಭಾಳ ಲೆಂತಿ ಲೆಂತಿ ಅಂದ್ರೆ ಫುಲ್ ಡೇ ವ್ಲಾಗ್ ಮಾಡಿದ್ರ ಒಂದ್ ದಿನ ಹಾಕಕ್ ಆಗಂಗಿಲ್ಲ, ತಾಸ್ಗಟ್ಲೆ ಆಗ್ಬಿಡ್ತೈತಿ vlog. So part one, part two, part three ಆಗಿ ಒಂದು ಎಷ್ಟು ಯಾವ್ಯಾವ ಟೈಪ್ ಹಾಕ್ತೀನೋ ನನಗೂ ಗೊತ್ತಿಲ್ಲ. ನೋಡೋಣ, ಒಂದಿನ ಮಾಡಿದ ವ್ಲಾಗು ಎರಡು ದಿನ ಆಗುತ್ತೋ ಮೂರು ದಿನ ಬರ್ತಾವೋ, ಎಷ್ಟೆಷ್ಟು ಹೆಂಗೆ ಹೆಂಗೆ ಬರ್ತಾವೋ ಏನೋ ಅಂತೇಳಿ. ಸೊ ವ್ಲಾಗ್ ನೋಡಿ ಸಪೋರ್ಟ್ ಮಾಡ್ರಿ.
ಹ್ಮ್
Good morning Arvind.
Good morning.
ನೋಡ್ರಿ ಅರವಿಂದ್ ಈಗ ಎದ್ ಬಂದ್ ಕುಂತಾನ. ನೀರ್ ಕುಡಿಯಪ್ಪ, ನೀರ್ ಕುಡಿ, ವಾಶ್ರೂಮ್ಗೆ ಹೋಗಿ ಬಾ, ನೋಡ್ ಮಕ ತೊಳ್ಕೊ, ಕಟ್ಬಾಯಿ ಅಂತ ನೋಡು ಹೆಂಗ ಸುರೇಶ್ ಅರವಿಂದ ಬಂದ್ಲವ್ವ
ನೋಡಿ ಫ್ರೆಂಡ್ಸ್, ಮಕ್ಕ ಚಪಾತಿ ಮಾಡಕತ್ತಾಳೆ.
ಬಂದ್ಲಂದಲ್ಲವ್ವ.
ಬಂದ್ಲ ಅಲ್ಲಿ ಹಾಲು ಕೊಡಕತ್ತ.
ಏನಬೇ ತಗೊಂಬಂದಿ ಯಾಲ?
ಹೊಲಕ್ಕೆ ಹೋಗಿದ್ನೇವ. ಹ್ಞೂ, ಹಾಂ, ತಿನ್ಕೊಂಬಂದೆ.
ಹ್ಮ್.
ಹೋಗುವಾಗ ಹೇಳೇ ಇಲ್ಲಲ್ವೇ ಒಕ್ಕಿನಂತಂದ ಹಂಗ ಹೋಗ್ಬಿಟ್ಟಿ.
ನೀ ಏನಿದ್ರೇನು?
ಅಲ್ಲ, ನಾ ಹೋಗುವಾಗ ಹೇಳ ಒಕ್ಕಿಲ್ ನೀ ಬರೋ.
ಈರುಳ್ಳಿ ಹರ್ಚಕತ್ತಿ.
ಹ್ಮ್, ಈರುಳ್ಳಿ ಹರ್ಚಾಕತ್ತೀನಿ. ಈರುಳ್ಳಿ ಟೊಮೆಟೊನು ಪಲ್ಯಕ್ಕ ಒಗ್ಗರಣೆ ಕೊಡ್ಬೇಕು ಈಗ. ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮವ್ವ ಆ ಮೊಳಕೆ ಕಾಳು ಪಲ್ಯ ಮಾಡಾಕ ಒಂದ್ ಸ್ವಲ್ಪ ಹುರಿದು ಕೊಡಕತ್ತ. ನಾನು ಇಲ್ಲಿ ಒಗ್ಗರಣೆ ಹಾಕಕಂತೀನಿ. ಏನ್ ಬೇಕ್ರಿ?
ಬೆಲ್ಲ.
ಎಲ್ ಬೇಕು ತಗೋ.
ಒಗ್ಗರಣೆ ಒಗ್ಗರಣೆ ಹಾಕತ್ತೀರೇನ?
ಒಗ್ಗರಣೆ ಹಾಕತ್ಯಾರ.
ಪಲ್ಯ ಮಾಡಾಕ ನೀ ನೀರ್ ಹಿಡಿದಿನ?
ನೀರಿಡದ್ ನಾನು. ಯಾವ ಪಲ್ಯ?
ಇವು ಹೊಸ ಆಗ್ಲೇನ ಏನಾಗ್ಲಿ ಟಮಾಟಿ ಹಣ್ಣು ಎರಡು ಪಲ್ಯ.
ಆಯ್ಕ ಯಕ್ಕ, ಯಾವ ಪಲ್ಯ?
ಹಾ, ಈಗ ಕಾಳು ಪಲ್ಯ ಮಾಡಕತ್ತೀವಿ, ಮೊಳಕೆ ಕಾಳು.
ಮಡ್ಕಿ ಕಾಳು ಪಲ್ಯ.
ಮೊಳಕೆ ಕಾಳು ಪಲ್ಯ ಇನ್ನು ಕಡ್ಲಿ ಕಾಳು ಪಲ್ಯ ಮಾಡ್ಬೇಕು, ಒಗ್ಗರಣೆ ಕೊಡ್ಬೇಕು ಈಗ ಅದಕ್ಕೂ. ನೋಡ್ರಿ, ಈಗ ಮಡ್ಕೆ ಕಾಳು ಪಲ್ಯ ಮಾಡಕ ಒಗ್ಗರಣೆ ರೆಡಿ ಆಯ್ತು. ನೋಡ್ರಿ ಫ್ರೆಂಡ್ಸ್, ಕಾಳು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯ್ತು. ಈಗ ಮಡ್ಕೆ ಕಾಳು ಪಲ್ಯ ರೆಡಿ ಆಯ್ತು. ಕಡ್ಲಿ ಕಾಳು ಪಲ್ಯನೂ ಮಾಡೋದಾಯ್ತು ನೋಡ್ರಿ ಫ್ರೆಂಡ್ಸ್, ಒಗ್ಗರಣೆ ಕೊಟ್ಟೆ. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಕಾಳಿಸಿ ಮುಚ್ಚಿ ಬಿಡ್ತೇನೆ. ಈ ಕಡೆ ಎರಡು ಪಲ್ಯನೂ ರೆಡಿ ಆದ್ವು. ಸೊ ಇನ್ನ ಬುತ್ತಿ ಒಂದು ಕಟ್ಟಬೇಕು.
ಎಲ್ಲ ರೆಡಿ ಐತಿ, ಬುತ್ತಿ ಕಟ್ಟೋದಾಟ.
ಗಾಳಿ ಗರ್ರ ಅಂತ ಬರ್ತದ.
ಹೆಲ್ಮೆಟ್ ಹಾಕೋಬೇಕಿಲ್ಲ
ಬಂದಿವ.
ಹ್ಮ್ ಬಂದ.
ಫ್ರೆಂಡ್ಸ್. ಇವಾಗ ಅಡ್ಗೆ ಎಲ್ಲ ಆಯ್ತು, ಇನ್ನ ಬುತ್ತಿ ಕಟ್ಟಬೇಕು. ಅವ್ವ ಬುಟ್ಟಿ ಬುತ್ತಿ ಕಟ್ತಾಳೆ ಇವಾಗ. ನಂದು ಇನ್ನು ಸ್ನಾನ ಆಗಿಲ್ಲ, ಅರುಣ್ ಇನ್ನೂ ಸ್ನಾನ ಆಗಿಲ್ಲ. ಸೊ ಅವನ್ನ ಸ್ನಾನ ಮಾಡಿಸಿ ನಾನು ರೆಡಿ ಆಗ್ತೀನಿ. ಸೊ ಊರಿಂದ ನಾನು ಇವಾಗ ಅಮ್ಮ ಬಂದಿದಾರ, ಸತೀಶ ಬಂದಿದಾರ, ಮತ್ತೆ ನಮ್ಮ ಅಕ್ಕನೂ ಬಂದಿದಾರ. ಸೊ ಈಗ ಹೋಗ್ಬೇಕು. ಎಲ್ಲ ರೆಡಿ ಆಗಿ ಆಮ್ಯಾಗ ನಿಮ್ಗೆ ಸಿಗ್ತೀನಿ.
ಇಡ್ಸುಲ್ಲ. ಇನ್ನ ಇಪ್ಪತ್ತೈದರಾಗ ನೂರ್ ಕಡ್ಬೇಕು.
ಇದು ದೊಡ್ಡ ಬುಟ್ಟಿನ ತಗೋರ್ಬೇ, ಅದ್ರಾಗ ಅಷ್ಟು ಹಿಡಿತಾವು
ಎಣಿಸಿ ತಳಗಿಡುವೆ, ಎಣಿಸಿ
ಹ್ಮ್.
ಎಲ್ಲ.
ತಳಗಿಡು.
ಚಪಾತಿ ಪಲ್ಯ ಬಾನ ಎಲ್ಲ ಹಿಡಿತೈತಿ ದೊಡ್ಡ ಪುಟ್ಟಿ ತಗೊಂಡ್ರ.
ನೂರ್ ಅದು.
ಹ್ಮ್ ಅವನ್ನ.
ಅದ್ರಾಗ ಏನ್ ಹಿಡ್ಸುದನ ಇಲ್ಲ.
ಇವತ್ತದು.
ಸೊ ಈಗ ನೋಡ್ರಿ ಫ್ರೆಂಡ್ಸ್, ಬುತ್ತಿ ಕಟ್ಟಕಂತಾರ, ನೋಡ್ತಿರ್ಬೋದು. ಕಾಳು ಕುಬ್ಸೋದು ಬುತ್ತಿ ರೆಡಿ ಮಾಡಕಂತಾರ. ಎರಡ್ ಬುತ್ತಿ ಮಾಡ್ತೀರಾ ಬೇ?
ಹ್ಮ್, ಎರಡು.
ಹ್ಮ್
ಇವನ್ನ ಎಣಸಿ ಹ್ಯಾಂಗರ?
ಬಾಣ ಉಂತೇನಲ್ಲ.
ಇಲ್ಲಿ ಸದ ನೋಡು.
ಸೊ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಈಗ ಬುತ್ತಿ ಕಟ್ಕೊಳಕಂತಾರ. ಹೆಂಗೆ ಬುತ್ತಿ ಕಟ್ಕೊಳೋದು, ಹೆಂಗೆ ತೊಗೊಂಡೋಗೋದು ಅಂಥೇಳಿ ಅದ ಒಂದು ದೊಡ್ಡ ತಲೆಬೇನಾಗೈತೆ. ಅದ ಸ್ವಲ್ಪ ಡಿಸ್ಕಸ್ ಮಾಡಿ ಕಟ್ಕೊಳಕಂತಿದ್ರು. ಅಂದ್ರೆ ಎರಡು ಬುತ್ತಿ ಮಾಡ್ಬೇಕಂತ, ಮೂರು ಮತ್ತು ಹಿಂಗೆ ನಾಲ್ಕು ಐದು ಮಾಡಬಾರ್ದಂತ. ಸೊ ಈಗ ಕಾಳು ಕುಬ್ಸ ಅಲ್ವಾ ಮಾಡೋದು, ಸೊ ಹಾಗಾಗಿ ಎರಡು ಮಾಡೋಣ ಅಂಥೇಳಿ ಹೆಂಗೆ ಕಟ್ಕೊಳೋದು, ಎದ್ರಾಗ ಏನೇನು ತೊಗೊಂಡು ಹೋಗೋದು ಅಂಥೇಳಿ ಅದ ತಲೆ ಬಿಸಿ ಮಾಡ್ಕೊಂಡಿದ್ರು. ಸೊ ಎಲ್ಲರೂ ಅವ್ರವ್ರಿಗೆ ತಿಳಿದಿರೋ ರೀತಿಯಲ್ಲಿ ಒಂದಷ್ಟು ಐಡಿಯಾ ಎಲ್ಲ ಕೊಟ್ಟರು, ಹೆಂಗೆ ಹೆಂಗೆ ತೊಗೊಂಡೋಗೋದು ಅಂಥೇಳಿ. ಅಂದ್ರೆ ಕರ್ಜಿಕಾಯಿ, ಚಪಾತಿ ಮತ್ತು ಸಜ್ಜಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ, ಬಾನ, ಎರಡು ಥರ ಪಲ್ಯ, ಚಟ್ನಿ ಪುಡಿ, ಅಂದ್ರೆ ಟೋಟಲಾಗಿ ಬೈಕೆ ಬುತ್ತಿ ಏನೇನು ತೊಗೊಂಡೋಗ್ಬೇಕೋ ಸೊ ಅದನ್ನೆಲ್ಲ ತೊಗೊಂಡೋಗ್ತಾರೆ. ಉಪ್ಪಿನಕಾಯಿ ಒಂದಿಲ್ಲ ಅಂತ, ಸೊ ಅಲ್ಲೇ ಹೋಗುವಾಗ ತೊಗೊಂಡೋಗೋಣ ಅಂಥೇಳಿ ಉಪ್ಪಿನಕಾಯಿ ಒಂದು ಮತ್ತು ಬಜ್ಜಿ ಒಂದು ಮಾಡೋಕೆ ಟೈಮ್ ಸಿಗಲಿಲ್ಲ. ಸೊ ಬಜ್ಜಿನೂ ಹೋಗುವಾಗ ತೊಗೊಂಡೋಗೋಣ ಅಂಥೇಳಿ ಹೇಳಿದಳವ್ವ, ಅಲ್ಲೇ ಬದಾಮ್ಯಾಗ ಹೋಗುವಾಗ ತೊಗೊಂಡು ಹೋದ್ರಾತ ಅಂತೇಳಿ. ಸೊ ಈಗ ನೋಡ್ರಿ ಬಾನ ಕಟ್ಟಕ್ಕಂತಾಳ. ಸಣ್ಣ ಮಟ್ಟದಲ್ಲಿ ಬುತ್ತಿ ಕಟ್ಟೋದು ಅಂತಂದ್ರೆ ಆರಾಮ್ಸೆ ಕಟ್ಬಿಡ್ಬೋದು, ಆದರೆ ಈ ಥರ ದೊಡ್ಡ ಮಟ್ಟದಲ್ಲಿ ಬುತ್ತಿ ಕಟ್ಟೋದು ಅಂತಂದ್ರೆ ಒಂದು ಸ್ವಲ್ಪ ಟೆನ್ಷನ್ ಆಗ್ತೈತಿ. ಸೊ ಹೆಂಗೆ ಎದ್ರಾಗ ಎದ್ರಾಗ ಏನೇನು ಇಟ್ಕೊಂಡು ಹೋಗೋದು ಅಂತೇಳಿ ಸೊ ಈ ಥರ ಎಲ್ಲ ಯೋಚನೆಗಳು ಬರ್ತಿರ್ತಾವೆ. ಸೊ ನಮ್ಮ ಕಡೆ ಹಿಂಗೆ ಉತ್ತರ ಕರ್ನಾಟಕದ ಕಡೆ ಬೈಕಿ ಬುತ್ತಿ ಅಂಥೇಳಿ ಮಾಡ್ತಾರೆ ನೋಡ್ರಿ. ಕಾಳು ಕುಬ್ಸಕ್ಕೆ ಇನ್ನೂ ದೊಡ್ಡ ಕುಬ್ಸಕ್ಕೆ ಇನ್ನೂ ಇದಕ್ಕೂ ಸ್ವಲ್ಪ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ ಬುತ್ತಿ. ಸೊ ಇವಾಗ ಕಾಳು ಕುಬ್ಸ ಅಂತೇಳಿ ಇಷ್ಟು ಮಟ್ಟಿಗೆ ಮಾಡಿದಾರೆ ನೋಡ್ರಿ. ನಿಮ್ಮ ಕಡೆ ಎಲ್ಲ ಕಾಳು ಕುಬ್ಸಕ್ಕೆ ಬೈಕೆ ಬುತ್ತಿ ಏನೆಲ್ಲ ಐಟಮ್ಸ್ ಮಾಡಿರ್ತೀರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾವು ಇಷ್ಟು ಮಾಡೀವಿ.
ಇವ ನೋಡ ಹೆಂಗ್ ವಿಡಿಯೋ ಮಾಡ್ತೀನಿ, ಹೆಂಗ್ ಮಕ್ಳು ಈಗ.
ಹ್ಞೂ ಹ್ಞೂ ಎರಡು
ಎರಡು ಇಟ್ಟು
ನೀನ ಹಿಂದಕ್ಕೆ ಹಿಂದಕ್ಕೆ
ಇದ್ರಾಗ ಇಡು.
ನನ್ಗೆ ಈ ಪಲ್ಯ ಹಾಕ.
ಗಡಿ ಗಡಿ ಅಡಿ.
ಅಯ್ಯೋ, ನಿಮ್ ಬಾಟ್ಲಿ ಅದ್ರ ಇಲ್ರಿ ಏನು? ಅವು ಯಾವ ಜಂಪರ್ ಪೀಸಿಂದ ಅದ್ರಾಗ ಹೋಗಿ ಅದ್ರಾಗ ಅದನ್ನು.
ಆಕಿ ಏನೋ ಪೇನ್ ಕೊಡ್ತಾಳ. ಏನು ರೊಟ್ಟಿ ತಿಂದವ್ವ?
ಹ್ಞೂ ತಿಂತೇನೆ ಈಗ.
ಯಾವಾಗ?
ತಗೋ.
ಬಾಟ್ಲಿ ಇಟ್ಟು
ಒಂದ ಬಟ್ಲಿ ತಗೋ, ಎರಡು ಬಟ್ಲಿ ತಗೊಂತೀರಿ?
ಹ್ಮ್ ಎರಡು ಬಟ್ಟಿ.
ಒಂದ್ ತಗೋ.
ಎರಡು ಬಟ್ಟಿ.
ಹ್ಞೂ. ಸೊ ಫ್ರೆಂಡ್ಸ್, ಈಗ ನೋಡ್ರಿ ನಾನು ರೆಡಿಯಾಗಿ ಬಂದು ಈಗ ಊಟ ಮಾಡಕ್ಕಂತೇನೆ. ಅಕ್ಕ ಮತ್ತು ನಾನು ಊಟ ಮಾಡಕ್ಕಂತೇವಿ. ಅಮ್ಮಗ ಚಹಾ ಮಾಡಿಕೊಟ್ವಿ. ಸೊ ಚಹಾ ಕುಡಿಯಾಕಂತಾಳ. ಅಪ್ಪನೂ ಈಗ ಬಂದು ಕುಂತಿದ್ದಾರೆ ನೋಡ್ರಿ. ಟೈಮ್ ಒಂದು ಆಗೈತಿ. ಸೊ ಅರ್ಜೆಂಟ್ ಅರ್ಜೆಂಟ್ ಇಲ್ಲೇ ಒಂದೆರಡು ರೊಟ್ಟಿ ತಿಂದ್ರಾಯ್ತು ಅಂಥೇಳಿ ತಿನ್ನಕಂತಿದೆ. ಸೊ ಈಗ ನೋಡ್ರಿ ಫೈನಲಿ ನಮ್ಮ ತಂಗಿ ಬೈಕಿ ಬುತ್ತಿ ಕಟ್ಟೋದಾಯಿತು. ಸೊ ಈಗ ಲಾಸ್ಟ್ ಪೂಜೆ ಮಾಡಬೇಕು, ಹಂಗೆ ತೊಗೊಂಡು ಹೋಗ್ಬಾರ್ದು. ಸೊ ಅದಕ್ಕೆ ಇವತ್ತಿ ಕುಂಕುಮ ಎಲ್ಲ ಹಚ್ಚಿ ಉದ್ದಿನ ಕಡ್ಡಿ ಬೆಳಗಿ ಸೊ ದೇವ್ರ ಆಶೀರ್ವಾದ ತಗೊಂಡು ತಗೊಂಡು ಹೋಗ್ಬೇಕು. ಸೊ ಈಗ ಮೊದಲು ನಾನು ಪೂಜೆ ಮಾಡೋಕ್ಕಂತೀನಿ, ನೋಡ್ತಿರ್ಬೋದು. ನಾನು ಪೂಜೆ ಮಾಡಿದಾದ್ಮ್ಯಾಗ ಅಕ್ಕನೂ ಪೂಜೆ ಮಾಡ್ತಾಳೆ. ಸೊ ಐದು ಮಂದಿ ಪೂಜೆ ಮಾಡೋದಾದ್ರೆ ಐದು ಮಂದಿ ಮಾಡ್ಬೋದು, ಇಬ್ಬರು ಮಾಡೋದಾದ್ರೆ ಇಬ್ಬರು ಮಾಡ್ಬೋದು. ಸೊ ನಮ್ಮ ಮನೆಗೆ ಈಗ ನಾಲ್ಕು ಮಂದಿ ನಾಲ್ಕು ಮಂದಿ ಇದ್ದೀವಿ. ಸೊ ಮತ್ತೊಬ್ಬರನ್ನ ಯಾರು ಕರೆ ಕರೆಯೋದು ಅಂಥೇಳಿ ಇಬ್ಬರ ಮಾಡಿ ಮಾಡಿದ್ವಿ ನೋಡ್ರಿ. ನಾನು ಮತ್ತು ಅಕ್ಕ ಪೂಜೆ ಮಾಡಿದ್ವಿ. ಇದೊಂದು ನಮ್ಮ ಉತ್ತರ ಕರ್ನಾಟಕದ ಕಡೆ ಪದ್ಧತಿ ಐತಿ ನೋಡ್ರಿ ಹಿಂಗೆ.
ನಮ್ಮ ಅಂಗಿ ಮೂರು ಮಂದಿ ಇಕ್ಕಿವ, ನೀನು ಅಂಗಿ ನೀನು ಮಾಡ್ಬೇಕು. ಈ ಕುಕ್ ಮಾತಗೋರಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಕಡೆ ಈ ರೀತಿ ಬೈಕೆ ಬುತ್ತಿಗೆ ಪೂಜೆ ಮಾಡ್ತಾರೆ. ನೋಡ್ತಿರ್ಬೋದು, ಈಗ ಪೂಜೆ ಮಾಡೋದಾಯ್ತು.
ಇದು ನೋಡಿ ಫ್ರೆಂಡ್ಸ್, ಇವತ್ತಿನ ಔಟ್ಫಿಟ್ ಹೆಂಗೆ ಕಾಣಕತ್ತೀನಿ ಅಂತ ಹೇಳ್ರಿ. ಸೊ ಎಲ್ಲರೂ ರೆಡಿ ಆಗಿವಿ, ಈಗ ಹೋಗ್ಬೇಕು. ಸೊ ಬರ್ರಿ, ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಹೋಗಿ ಬರೋಣ ಅಂತ ನಮ್ಮ ತಂಗಿ ಕಾಳು ಕುಬ್ಸಕ್ಕ.
ಆರೆಂಜ್ ಕಲರ್ ಸ್ಯಾರಿನ ವೇರ್ ಮಾಡೀನಿ. ಆ ಸ್ಯಾರಿಗೆ ಮೆರೂನ್ ಕಲರ್ ಬ್ಲೌಸ್ನ ಮ್ಯಾಚ್ ಮಾಡಿದ್ದೀನಿ ನೋಡ್ರಿ ಫ್ರೆಂಡ್ಸ್. ಈ ಬ್ಲೌಸ್ ಸ್ಟಿಚ್ ಮಾಡಿದಾಗೂ ತೋರಿಸೀನಿ. ಸೊ ಇವತ್ತು ಫಸ್ಟ್ ಟೈಮು ಈ ಬ್ಲೌಸ್ನ ವೇರ್ ಮಾಡಿರೋದು. ನಮ್ಮ ತಂಗಿ ಕಾಳು ಕುಬ್ಸಕ್ಕೆ ಮಸ್ತ್ ಕುಂತೈತೆ ಅಂತಲೇ ಹೇಳ್ಬೋದು. ಲುಕ್ನು ನೋಡ್ತಾ ಇರ್ಬೋದು, ಮಸ್ತ್ ಕಾಣಕಂತೈತಿ.
ಅರ್ವಿನ್ ಬೈಲ್ ಬೈಲ್ ಅರ್ವಿನ್,
ಅನ್ನಿ ತಗೋ, ಅದು ಅದು ನೀ ತಗೋ, ಮುಂದ್ ಮಾಡು ತಗೋ.
ಮುಂದ್ ಮಾಡ್ರಿ ಅದನ್ನ. ಈ ಬತ್ತಿ ಹಚ್ಚಿದ್ದ.
ಭಾರಿ ಮುಂದ್ ಮಾಡು.
ಹ್ಮ್ ಹ್ಮ್ ಹಾ ಬರ್ರಿ.
ಏನೇನು ನೋಡುವ, ನಾ ಏನು ಬಗ್ತೀನಿ
ಏನೇನ್ ನೋಡ್ರಿ, ನೆನಪು ಮಾಡ್ಕೋರಿ ಈಗ ಏನೇನ್ ತಗೊಂಡ್ ಹೋಗೋದೈತಿ ಅಂತ. ಬಾ ಅರ್ವಿನ.
ಸೊ ಫೈನಲಿ ಇವಾಗ ಹೊರಟ್ವಿ ನೋಡ್ರಿ ಫ್ರೆಂಡ್ಸ್. ಟೈಮ್ ಒಂದು ಆಗಿಬಿಟ್ಟೈತಿ. ಒಂದು ಹತ್ತು ಗಂಟೆಗೆ ಹಿಂಗೆ ಹೋಗುನು ಅಂಥೇಳಿ ನಿನ್ನೆ ಹಿಂದಿನ ದಿನನ ಹೇ ಮಾತಾಡ್ಕೊಂಡಿದ್ವಿ, ಬಟ್ ಆಗಲೇ ಇಲ್ಲ. ಟೈಮ್ ಒಂದು ಗಂಟೆ ಆಗೇ ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ್. ಈಗ ಬುತ್ತಿ ಎಲ್ಲ ಕಟ್ಕೊಂಡು ಹೋಗುತ್ತಲೇ. ಸೊ ನಮ್ಮ ಅಮ್ಮಗೆ ನಡ್ಯೋಕೆ ಆಗಂಗಿಲ್ಲ, ತೇಕ್ ಬರ್ತೈತಿ ನಡೆದ್ರೆ. ಸೊ ಹಾಗಾಗಿ ನಮ್ಮ ಸತೀಶನ ಈಗ ಬೈಕ್ ಮ್ಯಾಗ ಆಟೋ ಮಠ ಬಿಡ್ತಾನ. ನಮ್ಮ ಅಪ್ಪ ರಿಕ್ಷಾ ಮಾಡಿದಾರ. ಸೊ ರಿಕ್ಷಾದಾಗ ಹೋಗ್ತೀವಿ ಎಲ್ಲರೂ. ಹಾಗೆ ಫ್ರೆಂಡ್ಸ್, ಇವಾಗ ಇಲ್ಲೊಂದು ಅಬ್ಸರ್ವ್ ಮಾಡಿರಿ, ಇಲ್ಲೊಂದು ಪದ್ಧತಿ ಐತಿ. ಮತ್ತು ಬುತ್ತಿ ಕಟ್ಕೊಂಡು ಹಂಗೆ ಡೈರೆಕ್ಟಾಗಿ ನಾವು ರಿಕ್ಷಾ ಹತ್ತಿ ಹೋಗಬಾರ್ದು. ಎಲ್ಲ ಹಳ್ಳಿ ಒಳಗೂ ಅಗಸಿ ಒಳಗೆ ಒಂದು ಬೋರ್ಗಲ್ ಅಂಥೇಳಿ ಇರ್ತೈತಿ. ಸೊ ಆ ಬೋರ್ಗಲ್ ಸುತ್ತಿ ಹೋಗಬೇಕು. ಇದ ಕಾಳು ಕುಬ್ಸಕ್ಕೆ ಅಂತನ ಅಲ್ಲ ಫ್ರೆಂಡ್ಸ್, ಒಂದು ಹೆಣ್ಮಗಳು ಗಂಡನ ಮನೆಗೆ ಹೋಗೋದಾಗಿರ್ಬೋದು, ಸೊಸೆ ಫಸ್ಟ್ ಟೈಮು ಈ ಊರಿಗೆ ಬಂದಾಗ್ಲೂ ಆ ಬೋರ್ಗಲ್ಲಿಗೆ ನಮಸ್ಕಾರ ಮಾಡಿಕೊಂಡೆ ಈ ಥರ ಎಲ್ಲ ಬರೋದಿರ್ತೈತಿ. ಮತ್ತು ಡೆಲಿವರಿ ಮಾಡಿಕೊಂಡು ಪಾಪುನ ಫಸ್ಟ್ ಟೈಮು ಗಂಡನ ಮನೆಗೆ ಹೋಗ್ತಾಳಲ್ಲ ಹೆಣ್ಮಗಳು, ಸೊ ಅವಾಗೂ ಹಂಗೆ ಬೋರ್ಗಲ್ಲಿಗೆ ಪೂಜೆ ಮಾಡಿಕೊಂಡು ತೊಟ್ಲು ಪೂಜೆ ಎಲ್ಲ ಮಾಡಿಕೊಂಡು ಹೋಗೋದಿರ್ತೈತಿ. ಸೊ ಇಷ್ಟು ಇನ್ನೂ ಸಾಕಷ್ಟೆಲ್ಲ ಪದ್ಧತಿಗಳಿರ್ತೈತಿ. ಸೊ ಈಗೂ ಆ ಬೋರ್ಗಲ್ಲಿಗೆ ಸುತ್ತಾಕಿ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತಗೊಂಡು ಹೋಗೋದೈತಿ ನೋಡ್ರಿ ಫ್ರೆಂಡ್ಸ್.
ಅರ್ವಿನ ಹಾ ಸರ್ವೆಂಟ್.
ಹಿಂಗಾದ್ ಬಂದ್ ಏರ್ವಿನ ಮನಿಗ್ ಹೋಗಿ ಹೊಸ ಮನೆಗೆ? ಇಲ್ಲ, ಹಿಂಗಾದ ಬಂದ ನಾವು ಮನಿ ಹೊಸ ಮನೆ ಮುಂದೆ ಆದ. ಇನ್ನಾದ್ರೂ ಮನಿಗ್ ಹೋಗಿಲ್ಲ ನಾವು ಆ ಹೊಸ ಮನೆಗೆ. ಹೆಂಗಾಗ್ಯದ ನೋಡ, ನೋಡಕ್ ಟೈಮ್ ಸಿಗವಲ್ಲ ನೋಡ.
ನಾವಿಬ್ರು ಅಂದ್ರ ಓದು ಓದ್ಕೊಂಡು ನೀವು ಅಲ್ಲಿ ಕುಂದ್ರಿ ಮುಂದೆ.
ಹ್ಮ್ ನಡಿ.
ನೀ ಹತ್ತ ಒಳಗ್ ಕುಂದ್ರ, ನಾ ಹೊರಗ್ ಕುಂದಿರ್ತೀನಿ.
ಸೊ ಈಗ ಹೊಂಟಿ ನೋಡ್ರಿ, ಟೈಮು ಲೆವೆನ್ ಓ ಕ್ಲಾಕ್ ಆಗೈತಿ, ಲೆವೆನ್ ಟೆನ್ ಆಗೈತಿ. ಸೊ ಇಷ್ಟೊತ್ತಾಯ್ತು ನಾವು ಹೋಗ್ಬೇಕಾದ್ರ ಎಲ್ಲಾರು ರೆಡಿ ಆಗಿ ಬುತ್ತಿ ಕಟ್ಕೊಂಡು.
ಫೋನೇ
ಹಾ, ಟಾಟಾ ಮಾಡಕತ್ತ ನಾವೇ.
ಬಾಯ್.
ನಾನು ಚಿಕ್ಕಮ್ಮ ಸೇಮ್ ಟು ಸೇಮ್ ಅದೇವೆ.
ಹಾ, ನೀನು ಚಿಕ್ಕಮ್ಮ ಅಷ್ಟ ಸೇಮ್ ಟು ಸೇಮ್ ಅದಿರೇನ?
ಚಿಕ್ಕಮ್ಮ, ನೀನು, ನಿಮ್ ದೊಡ್ಡಮ್ಮ, ನಿಮ್ ಮಮ್ಮಿ ಸೇಮ್. ಇಲ್ಲ ಐತ್ ನೋಡಿ, ಇದು ಇದು ಐತಲ್ಲ ಇದು ಸೇಮ್.
ನೋಡಲ್, ನಾನು ಸೇಮ್ ಅದೀನಿ, ನಾನು ಮೆರೂನ್ ಕಲರ್.
ಇಲ್ಲ, ಇಲ್ಲ ಐತಲ್ಲ ಇದು ಇದು ಐತಲ್ಲ ಸೇಮ್.
ಹಾ, ನೀನು ಸೇಮ್ ಮೆರೂನ್ ಕಲರ್ ಶರ್ಟ್, ಮತ್ತ ಚಿಕ್ಕಮ್ಮನು ಮೆರೂನ್ ಕಲರ್ ಡ್ರೆಸ್, ನಾನು ಮೆರೂನ್ ಕಲರ್ ಆ ತಕೊಂಡಿನಿ. ಮತ್ತ ದೊಡ್ಡ ದೊಡ್ಡಮ್ಮನು ನೋಡ್ರಿ, ನಾಲ್ಕು ಜನ ಮ್ಯಾಚಿಂಗ್ ಆಗ್ಬಿಟ್ಟೇವಿ. ಅಕ್ಕನ ಕಾಣವಳ. ಹಾ, ಈಗ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಂದಕೇಶ್ವರದಾಗ ಅದೀವಿ. ನಮ್ಮ ಊರಿಂದ ನಂದಕೇಶ್ವರಕ್ ಬರಾಕ ಹತ್ತು ನಿಮಿಷ ಆಯ್ತು. ಹತ್ತು ನಿಮಿಷದಾಗ ಬಂದಿ ನೋಡ್ರಿ ಜಸ್ಟ್. ಇಲ್ಲಿ ಏನ್ ಎಣ್ಣೆ ಎತ್ತದ್ ಬಂದ್ರ ನಮ್ಮ ಎದಕ್ ಹೋದ್ರು?
ಎಣ್ಣೆ ತೊಗೊಂಬರಕ ಡಬ್ಬೆ ಹಾಕ್ಬಿಡ್ತಾರ ಇಲ್ಲಿ.
ಹ್ಮ್ ಮೊನ್ನೆ ಹ್ಮ್ ನೀವು ಇಲ್ಲ, ಅದು ಇದು ಆದ್ರ ಅಂದ್ರ ಗಾಡಿಗೆ ಹಾಕ್ತಾರ.
ಹ್ಮ್ ಡಬ್ಬೆ ಹಾಕೊಂಡು ಗಾಡ್ಯಾಗ ಇಟ್ಕೊಂತಾರ. ಯಮ್ಮ, ಹಾಯ್ ಮಾಡ್ಬೇ. ಹ್ಮ್ ಹಂಗೆ ಕೈ ಮಾಡಕತ್ತಾಳ ನಮ್ಮಮ್ಮ, ಮಾತಾಡವಳ.
ಕುಂದ್ರಪ್ಪ.
ಸುಮಿತ್ರ, ನಿಂದು ಇಂತದ ಇದಿದಲ್ಲ ಸರ?
ಇದ ನಂದು.
ಹಾಕಿದ.
ಇದ ನಿಂದ ನಿಂದ ಹಾಕೊಂಡಿದ್ ನಾನ ನಂದ್ ಯಾವ್ದಿದು?
ಹಾ ಹಾ ಆಯ್
ಹೌದಾ?
ಯವ್ವ, ನೋಡಕ್ಕೆ ಏನ್ ಅನ್ನಕತ್ತಾಳ?
ಇಲ್ಲ, ಏ ನಂದದ.
ಯವ್ವ, ನಿಂದ ಅಲ್ಲಿದೆ ನಂದ.
ನಂದ.
ಹೇ, ಯಾಕೆ ತಗೊಂಡಿದ್ದ ಹೇಳ ಮತ್ತ.
ಇಲ್ಲ, ನಂದದ. ನನ್ ಮನೆ ಐತ.
ಅಲ್ಲ, ನಿನ್ನಂತದ ಐತಂತೆ ನಿಂದ ಅನ್ನಗ
ಇಲ್ಲ, ನನ್ ಮನ್ಯಾಗ ಐತಿ, ನನ್ ಮನ್ಯಾಗ ಐತಿ ಅಲ್ಲ, ಎದ್ಕೊಂಡಿ ನಂಗ.
ಮತ್ ನಂದ ಇದ ಅನ್ನಕತ್ತಿಯಲ್ಲ, ಹೆಂಗ್ ಅನ್ನಕತೈತಿ?
ಚೆನ್ನಾಗೈತಿ.
ಬಾಳ ತುಂಬಂಗ ಆಗೈತಿ. ಒಂದ್ ಮೂರ್ ಎಳಿ ಸರ ಹಾಕೊಂಡ್ರ ಮಸ್ತ್ ಕಾಣಕತೈತಿ ಲುಕ್.
ನಂದು ಸೇಮ್ ಹಿಂಗ ಐತಿ.
ನಿಂದು ಹಾಕೋಲಿಲ್ಲ ಅವ್ರು.
ನೋ ಈಕಿ ನೀನಾರ ಹಾಕೊಂಬಂದಿದ್ದ ಅಲ್ಲ, ನೀನು ಒಂದ್ ಹಾಕೊಂಬಂದಿದ್ದ.
ಇದೇ ಸೀರೆ ಒಳಗ್ ಚಂದ ಕೊಂಡವು ಡ್ರೆಸ್ ಕಾಣ.
ಶಾಂತಕರ್ ಹಾಕ್ತಿದ್ನಿಲ್ಲ, ಒಂದ್ ತಗೋ.
ಎಲ್ಲಿ ಯಾವ್ದು ನೋಡ್ತಿ ಅಂತ
ಹ್ಮ್ ಇಲ್ಲ ಒಂದ್ ತಗೊಂಬಂದಿನ್ ಬಿಡು, ಒಂದ್ ಅಕ್ಕಿ ಹಾಕೊಂತೀನಿ ನಾನು, ಹಾಕೊಂಡ್ರಾತಂತೆ ಒಂದ್ ನೆಕ್ಲೆಸ್ ತಂದಿನಿ.
ಅಲ್ಲ, ಅಲ್ಲಿ ಯಾರು ಬರ್ತಾನಂತ ಮಾಡಿದ್ನಪ್ಪ ಅಂದೆ.
ಮ್ಯಾಲ ಸಚ್ಚಿಲ್ ಬೇಗ
ಶಿವಯೋಗಿಯ ಮಂದಿರ,
ಅಂದ್ರ ಮುಚ್ಚಿ ಉಪಯೋಗ ಮತ್ತೆ ಇದಾಗತ್ತದ ಇಲ್ಲಿ.
ಶಿವಯೋಗಿಯ ಮಂದಿರ.
ಹೋತನ ಗೋಲ್ಡ್.
ಹೋತ ಬೋರ್ಡ್ ಹೋತ.
ಇದು ಮಾಡಿ ಹಾಕ್ತೀವಿ, ಚಲೋ ಬರ್ತದ ನೋಡಿ ಈಗ.
ಹಾ, ಗುಡಿ ಮಂದಿರ, ಶಿವಯೋಗಿ ಮಂದಿರ.
ಸಾಲಿಗೆ ಹೋಗೋಣ ದಾಸ ಹೋಗೊಂಡೆ ಇಲ್ಲಿ ಅಪ್ಪ ನೀವು.
ಶಿವಯೋಗ ಮಂದಿರ ನೋಡ್ರಿ ಫ್ರೆಂಡ್ಸ್ ಇದು.
ಶಿವಮ ಶಿವಮಂದ್ರ.
ಹ್ಮ್
ಓ, ಇಲ್ಲೇ ಎಲ್ಲಾರು ದರ್ಶನ ತಗೊಳ್ರಿ.
ನಾವ್ ಇಲ್ಲಿ ಬಂದಿದ್ವಿ. ನಾನು ಯಾಕೆ ಹೇಳ್ತೇನ?
ಶಿವ ಮಂದಿರ ಸುತ್ತಲೂ ಇರುವಂತ ಕಾಂಪೌಂಡ್ ಮ್ಯಾಗ ಓಂ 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 ಅಂತ ಐತ್ ನೋಡ್ರಿ, ಎಷ್ಟ್ ಚಂದ ಕಾಣಕತೈತಿ ಅಂತ ಹೇಳಿ. ಆದ್ರೆ ನಾನ ಒಂದ್ಸಲನು ಈ ಪ್ಲೇಸ್ ವಿಸಿಟ್ ಮಾಡಿಲ್ಲ. ಸೊ ಒಂದ್ಸಲ ನೋಡೋಣ ಯಾವಾಗ ಯೋಗ ಕೂಡಿ ಬರ್ತೈತಿ ಅಂತ ಹೇಳಿ.
ಹಾಕೊಳ್ಳಿ.
ಈ ಇಲ್ಲ, ಇನ್ನ ಬ್ಯಾಡ ತಡಿ, ಇರ್ಲಿ. ಹಾ, ಇಲ್ಲಿ ಮುಗೀತ್ ನೋಡ್ರಿ.
ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಗೈತಿ. ಹೊರಗಡೆ ಎಲ್ಲ ವ್ಯೂ ನೋಡಿಕೊಂಡು ಮಸ್ತ್ ಎಂಜಾಯ್ ಮಾಡ್ಕೊತ ಸಾಂಗ್ ಕೇಳ್ಕೊತ ಹೋಗಂತೀವಿ. ನೋಡ್ತಿರ್ಬೋದು ಹಳ್ಳಿ ಕಡೆ ಎಲ್ಲ ಹೆಂಗೆ ವಾತಾವರಣ ಇರ್ತೈತಿ ಅಂತೇಳಿ ಚೂರು ಚೂರು ಕ್ಲಿಪ್ಪಿಂಗ್ ಶೇರ್ ಮಾಡ್ಕೊಳಕಂತೀನಿ. ಇನ್ನೇನು ಸ್ವಲ್ಪ ಹೊತ್ನ್ಯಾಗನ ನಮ್ಮ ತಂಗಿ ಇರೋ ಊರಿಗೆ ರೀಚ್ ಆಕ್ಕೀವಿ. ಸೊ ಈಗ ನೋಡ್ತಾ ಇರ್ಬೋದು ಎಲ್ಲದೀವಿ ಅಂತಂದ್ರೆ ಈ ವ್ಯೂ ನೋಡಿ ಗೆಸ್ ಮಾಡ್ರಿ ನೋಡೋನು. ಸೊ ನೋಡಿದ್ರ ಫ್ರೆಂಡ್ಸ ಎಲ್ಲದೀವಿ ಅಂಥೇಳಿ. ಈಗ ಬದಾಮಿ ಒಳಗದೀವಿ ನೋಡ್ರಿ, ಬನಶಂಕರಿ ಟೆಂಪಲ್ ನ್ಯಾಗನ ಅದೀವಿ. ಈಗ ನೋಡ್ತಿರ್ಬೋದು ಹೊಂಡ ನೋಡ್ರಿ, ಸುತ್ತಲೂ ಹೊಂಡ ಹೆಂಗೆ ಕಾಣಕಂತೈತಿ ಅಂತೇಳಿ. ಸೊ ಇದು ಹೊಂಡ ನೋಡ್ಬಿಟ್ರನ ಗೊತ್ತಾಗ್ಬಿಡ್ತೈತಿ ಇದು ಬದಾಮಿ ಬನಶಂಕರಿ ಅಂತೇಳಿ. ಇನ್ನು ಸ್ವಲ್ಪ ದಿನದಾಗನ ಜಾತ್ರೆನೂ ಐತು ಫ್ರೆಂಡ್ಸು. ಇನ್ನು ಏನು ಭಾಳ ದೂರ ಏನಿಲ್ಲ, ಇನ್ನೊಂದು ಟೆನ್ ಡೇಸ್ ಅಷ್ಟೇ ಬನದ ಹುಣ್ಣಿಮೆ ದಿನ ತೇರೈತಿ ಬದಾಮಿ ಬನಶಂಕರಿದು. ಒಂದು ತಿಂಗ್ಳು ಇರ್ತೈತಿ ಮೇ ಏನಿಲ್ಲ ಅಂದ್ರೆ ಮಿನಿಮಮ್ಮು ಫುಲ್ಲು ರಶ್ ಇರ್ತೈತಿ. ಇಲ್ಲಂತೂ ಜಗಮಗ ಅಂತಿರ್ತೈತಿ, ಕಾಲಿಡಕ್ಕೂ ಜಾಗ ಇರಂಗಿಲ್ಲ. ಸೊ ಅಷ್ಟು ಮಂದೆಲ್ಲ ಬಂದಿರ್ತಾರೆ, ಅಷ್ಟು ಕ್ರೌಡ್ ಇರುತ್ತಂತನ ಹೇಳ್ಬೋದು. ಸೊ ನಾನು ಹುಟ್ದಾಗಿಂದ ಒಂದು ಸತಿ ಏನೋ ಬಂದಿದ್ದು ನೆನಪೈತೆ ನನಗೆ, ಅದು ಹಸ್ಬೆಂಡ್ ಜೊತೆ ಫಸ್ಟ್ ಟೈಮ್ ಬಂದಿದ್ದು. ಸೊ ಅದಕ್ಕೂ ಮೊದಲು ಬಂದಿರೋದು ನೆನಪನ ಇಲ್ಲ ನನಗೆ. ಸೊ ನೀವು ನನ್ನ ನೋಡ್ತಿರುವಂತಹ ವ್ಯೂವರ್ಸು ಯಾರೆಲ್ಲ ಬಾದಾಮಿ ಬನಶಂಕರಿ ಜಾತ್ರೆಗೆ ಬಂದಿರಿ ಏನೋ ಅಂತ ಕಮೆಂಟ್ ಮಾಡಿ ಹೇಳ್ರಿ ನೋಡೋಣ. ಸೊ ಇವತ್ತಿನ ವ್ಲಾಗ್ ಇಷ್ಟ ನೋಡ್ರಿ ಫ್ರೆಂಡ್ಸ್. ಈ ವ್ಲಾಗ್ ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಿ ತಂಗಿ ಊರಿಗೆ ರೀಚ್ ಆದ್ಮ್ಯಾಗ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಹೆಂಗೆ ಅನಿಸ್ತು ಅಂಥೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನಾನು ನಾಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್.